Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಏನೆಲ್ಲ ಇರುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಆ್ಯಕ್ಚುಲಿ ಇವತ್ತು ಟ್ರಾವೆಲಿಂಗ್ ಲಾಗ್ ಆಗಿರುತ್ತೆ, ಇದು ಸ್ಯಾಟರ್ಡೆ ಲಾಗ್ ಕೂಡ. ಸೊ ಇವತ್ತು ನಾವು ಮನೆ ದೇವ್ರಿಗೆ ಹೊರಡ್ತಾ ಇದ್ವಿ. ಕಾರ್ತಿಕ್ ಮಾಸದಲ್ಲೇ ಹೋಗಬೇಕಿತ್ತು. ಕಾರ್ತಿಕ್ ಮಾಸದಲ್ಲೇ ನಮ್ಮ ಮನೆ ದೇವ್ರ ಜಾತ್ರೆ, ಸುಗ್ರೇಶ್ವರ ಜಾತ್ರೆ. ಸೊ ತುಂಬ ದೂರದಿಂದನೇ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಆದರೆ ನಾವು ಹೋಗ್ಲಿಕ್ಕೆ ಆಗಲಿಲ್ಲ, ಮನೆಯಲ್ಲಿ ಪೂಜೆ ಇತ್ತು. ನಾವು ಮನೆಯಲ್ಲಿನೇ ಸುಗ್ರೇಶ್ವರ ದೇವ್ರದ್ದು ಅಭಿಷೇಕ ಎಲ್ಲ ಮಾಡೋದು, ಗಣಗಳಿಗೆ ಊಟ ಮಾಡಿಸೋದು ಎಲ್ಲದೂ ಮಾಡ್ಕೊಳ್ತೀವಿ. ಹಾಗಾಗಿ ಹೋಗ್ಲಿಕ್ಕಾಗಿರಲಿಲ್ಲ. ಇವಾಗ ಫ್ರೀ ಮಾಡಿಕೊಂಡು ಹಾಗೆ ಸಾತುದು ಕೂಡ ಎಕ್ಸಿಬಿಷನ್ ಇತ್ತಲ್ವ, ಮುಗಿಸ್ಕೊಂಡೆ ಹೋಗಿ ಬಂದ್ಬಿಡೋಣ ಅಂದ್ಕೊಂಡ್ವಿ. ಎಕ್ಸಿಬಿಷನ್ ಕೂಡ ಒಂದು ಮುಗೀತು. ಇವತ್ತು ಸ್ಯಾಟರ್ಡೇ ಹೇಗೋ ಹಾಫ್ ಡೇ ಅಲ್ವಾ ಅಂದ್ಕೊಂಡು ಇವತ್ತು ಹೊರಡ್ತಾ ಇದ್ದೀವಿ. ಸೊ ಹೇಗಿರುತ್ತೆ ಅಂತ ನೋಡ್ತಾ ಹೋಗಿ. ಮಕ್ಕಳು ಮತ್ತು ಯಜಮಾನ್ರು ಸ್ವಲ್ಪ ಆಚೆ ಹೋಗಿದ್ದಾರೆ. ದೇವ್ರ ಸಾಮಾನೆಲ್ಲ ಏನೆಲ್ಲ ಬೇಕು, ಕಾಯಿ, ಕರ್ಪೂರ, ಹೂವು, ಹಣ್ಣು, ಕಾಯಿ ಎಲ್ಲ ಬೇಕಲ್ವಾ, ಸೊ ತರಲಿಕ್ಕೆ ಅಂತ ಹೋಗಿದ್ದಾರೆ. ಅಲ್ಲಿ ಹೋಗಿದ ನಂತರ ಎಲ್ಲದೂ ಒಂದೊಂದು ಸಾರಿ ಸಿಗುತ್ತೆ, ಒಂದೊಂದು ಸಾರಿ ಸಿಗೋದಿಲ್ಲ. ಸುತ್ತಲೂ ನಾ ಒಂದೇ ಅಂಗಡಿನಲ್ಲಿ ಕೂಡ ಸಿಗೋದಿಲ್ಲ. ಅದಕ್ಕೆ ಎಲ್ಲದೂ ಕೂಡ ಇಲ್ಲೇ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಟೈಮ್ ಬೇರೆ ಇತ್ತು, ತಮ್ಮ ಬೇರೆ ರೆಡಿಯಾಗಿ ಬರ್ಬೋದು ಬರಬೇಕಿತ್ತು. ಸೊ ಹಾಗಾಗಿ ಇವರು ಅಷ್ಟೊತ್ತಿಗೆ ನಾವು ಹೋಗಿ ಎಲ್ಲದೂ ತೊಗೊಂಡು ಬಂದುಬಿಡ್ತೀವಿ, ಅಲ್ಲಿ ಹೋಗಿ ಲೇಟ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡು ಹೋಗಿದ್ದಾರೆ. ಸೊ ಏನೆಲ್ಲ ಇರುತ್ತೆ ಅಂತ ಕಂಪ್ಲೀಟ್ ಲಾಗ್ನ ನೋಡ್ತಾ ಹೋಗಿ. ಸಾಧ್ಯವಾದರೆ ನಮ್ಮ ಮನೆ ದೇವ್ರ ದರ್ಶನ ಕೂಡ ನಿಮಗೆ ಮಾಡಿಸ್ತೀನಿ. ಸೊ ನಮ್ಮ ಆರಾಧ್ಯ ದೈವ ಅಂತಲೇ ಹೇಳ್ಬೋದು ಸುಗ್ರೇಶ್ವರ, ತುಂಬಾ ಪವಾಡ ಪುರುಷ. ಸೊ ನಮಗೆ ಮಾತ್ರ ತುಂಬಾ ಆತನ ಆಶೀರ್ವಾದದಿಂದನೇ ಇಷ್ಟೆಲ್ಲ ನಾವು ಆಗಿರೋದು ಅಂತಲೇ ಹೇಳ್ಬೋದು. ಇವತ್ತು ಏನು ನಾವು ಜೀವನವನ್ನು ನಡೆಸ್ತಾ ಇದ್ದೀವಿ ಅದೆಲ್ಲದಕ್ಕೂ ನಮ್ಮ ಮನೆ ದೇವರ ಕೃಪೆ ಒಂದೇ ಇರೋದು ಅಂತಲೇ ಹೇಳ್ಬೋದು. ಸೊ ಆತನ ಬಿಟ್ಟರೆ ನಮಗೆ ಬೇರೆ ಯಾರು ಇಲ್ಲ ಅಂತಲೇ ಹೇಳ್ಬೋದು. ಆತನ ದಯೆ ಒಂದೇ, ಅದಕ್ಕೆ ಯಾವಾಗಲೂ ಕೂಡ ಆತನ ದಯೆ ಒಂದಿದ್ರೆ ಸಾಕು ನಮಗೆ. ಯಾವುದೇ ಕಷ್ಟ ಬರಲಿ, ಯಾವುದೇ ಇದು ಬರಲಿ, ಅದೆಲ್ಲದನ್ನು ಎದುರಿಸಿ ನಿಲ್ಲುವಂಥ ಶಕ್ತಿಯನ್ನು ಆ ದೇವ್ರು ನಮಗೆ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಆತನ ಒಂದು ದರ್ಶನ ಕೂಡ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಆಗಿರಲಿಲ್ಲ. ಇವತ್ತು ಇದು ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮು ಯಾವಾಗ ಮನೆ ದೇವ್ರಿಗೆ ಹೋಗಿದ್ದು ಅಂದರೆ ನನ್ನ ಮಗನ ಬರ್ಡೇ ಜೂನ್ ತ ಟ್ವೆಂಟಿ ತರ್ಡ್ಗೆ ಹೋಗಿದ್ದು. ಸೊ ಅಲ್ಲಿ ದರ್ಶನ ಪಡ್ಕೊಂಡು ಆಮೇಲೆ ಮಂತ್ರಾಲಯಕ್ಕೆ ಹೋಗಿದ್ವಿ ನಾವು. ಆ ಟೈಮಲ್ಲಿ ಹೋಗಿ ಬಂದಿರೋದು. ಮತ್ತು ತಿರ್ಗಾ ಹೋಗಲಿಕ್ಕೆ ಆಗಲಿಲ್ಲ. ಪ್ರತಿ ಅಮಾವಾಸ್ಯೆ ಕೂಡ ಹೋಗಬೇಕು ಅಂತ ಅಂದ್ಕೊಳ್ತೀವಿ, ಬಟ್ ಏನೋ ಒಂದು ಕಾರಣದಿಂದ ಮಿಸ್ ಆಗಿಬಿಡುತ್ತೆ. ಅದಕ್ಕಾಗಿ ಇವತ್ತು ಫೈನಲ್ ಆಗಿ ಹೊರಡ್ತಾ ಇದ್ದೀವಿ. ನಾಳೆ ಹುಣ್ಣಿಮೆ ಇದೆ, ನಾಳೆ ಸಂಡೇ ನನಗೆ ಕ್ಲಾಸ್ ಇರುತ್ತೆ. ಹಾಗೆ ಹುಣ್ಣಿಮೆ ದಿನ ಕೂಡ ಸ್ವಲ್ಪ ಅಲ್ಲಿ ರಶ್ ಎಲ್ಲ ಇರುತ್ತೆ. ಬಿಫೋರ್ ಅಂದರೆ ಸ್ವಲ್ಪ ಫ್ರೀ ಸಿಗುತ್ತೆ, ಆರಾಮಾಗಿ ದರ್ಶನ ಮಾಡ್ಕೊಳ್ಬೋದು. ನಾಳೆ ಕೂಡ ಅದೇ ದರ್ಶನ ಅಲ್ವಾ, ಇವತ್ತು ಕೂಡ ಅದೇ ದರ್ಶನ ಅಲ್ವಾ, ಸ್ವಲ್ಪ ಗದ್ದಲದಲ್ಲಿ ಹೋಗೋದ್ಕಿಂತ ಆರಾಮಾಗಿ ಹೋಗಿ ಬರ್ಬೋದು ಅಂತ ಅಂದ್ಕೊಂಡು ಇವತ್ತೇ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಹೇಗಿರುತ್ತೆ ಇವತ್ತಿನ ಟ್ರಾವೆಲ್ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಮಗೆ ಎಲ್ಲೇ ಹೋದರೂ ಹಿಂದ್ಗಡೆ ಒಂದು ವಾಟರ್ can ಇರಲೇಬೇಕು. ಹೊರ್ಗಡೆ ಆ ನೀರು ಈ ನೀರು ಎಲ್ಲ ಕಡೆ ಬಿಸ್ಲೇರಿ ಸಿಗುತ್ತೆ, ಬಟ್ ನಮಗೆ ಅದೆಲ್ಲ ಸೆಟ್ ಆಗೋಲ್ಲ ಅಂತ ಅಂದ್ಕೊಂಡು ಈ ಕಡೆ ದೇವ್ರದ್ದು ಒಂದಿಷ್ಟು ಎಲ್ಲ ಯಜಮಾನ್ರು ನಾಳೆ ಅಲ್ಲಿ ನಾವು ಎಲೆ ಪೂಜೆ ಕಟ್ಟಿಸ್ತೀವಿ. ಸೊ ಅದಕ್ಕೆಲ್ಲ ಬೇಕಿರೋ ಎಲೆ, ಲಿಂಬೆಹಣ್ಣು ಎಲ್ಲದು ಒಂದಿಷ್ಟು ನಿನ್ನೆನೇ ಬಿಫೋರ್ ತಂದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಿ. ಇನ್ನು ಕೆಲವೊಂದಿಷ್ಟು ಬೇಕಿರೋದು ಇವಾಗ ತರಲಿಕ್ಕೆ ಅಂತ ಹೋಗಿದ್ದಾರೆ. ಸೊ ಬರೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಅಂತ ಹಾಗೆ ಸ್ವಲ್ಪ ಮಕ್ಕಳಿಗೆ ಸ್ವೆಟರ್ಸು, ಜಾಕೆಟು, ಶಾಲು ಎಲ್ಲ ಇಟ್ಕೊಂಡಿದ್ದೀನಿ. ಹೇಗೂ ನಮಗೆ ನಮ್ಮ ಅಂಬಾರಿ ಕಾರಲ್ಲಿ ಅಲ್ವಾ ಎಲ್ಲದು ಕೂಡ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ಬಸ್ಸಲ್ಲಿ ಹಾಗೆ ಹೀಗೆ ಅಂದಿದ್ದರೆ ಇಷ್ಟೆಲ್ಲ ಕ್ಯಾರಿ ಮಾಡೋಕ್ಕಾಗೋದೇ ಇಲ್ಲ, ತುಂಬ ಕಷ್ಟ ಆಗಿಬಿಡುತ್ತೆ. ಅದ್ರ ಜೊತೆಗೆ ಮಕ್ಕಳನ್ನು ಕರ್ಕೊಂಡು ಹೋಗೋದಂದರೆ ಇನ್ನೂ ಕಷ್ಟ ಅಲ್ವಾ. ಅದಕ್ಕೆ ಇವಾಗ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಅಮ್ಮ ರೊಟ್ಟಿನೇ ಮಾಡಿದರು ಇವತ್ತು, ಶನಿವಾರ ಅವರು ರೊಟ್ಟಿ ಮಾಡಿಕೊಂಡಿದ್ರು. ಎಲ್ಲರೂ ಅದನ್ನೇ ಊಟ ಮಾಡಿಕೊಂಡು ಬಿಡ್ತಾಯಿದ್ವಿ. ಆ್ಯಕ್ಚುಲಿ ಬೇಗನೆ ಹೊರಟ್ರೆ ಹೊರ್ಗಡೆ ಟಿಫಿನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ತಡವಾಗಿ ಆಗಿಬಿಡ್ತು. ಅದಕ್ಕೆ ಅಷ್ಟೊತ್ತರಲ್ಲಿ ಅಮ್ಮ ಈಗ ರೊಟ್ಟಿ ಮಾಡಿದ್ದೀನಿ, ಊಟ ಮಾಡಿಕೊಂಡೆ ಹೋಗ್ಬಿಡ್ರಿ ಅಂತ ಹೇಳಿದರು. ಮಕ್ಳಿಗೂ ಎಲ್ರಿಗೂ ಊಟ ಮಾಡಿಸ್ಕೊಂಡು ಇವಾಗ ನಾವು ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಹೊರಡೋಕ್ಕೂ ಮುಂಚೆ ಸ್ವಲ್ಪ ನಾವು ಗಾಡಿಗೆ ಪೂಜೆ ಎಲ್ಲ ಮಾಡಿಕೊಂಡು ಹೂವು ಎಲ್ಲ ಹಾಕಿ ಊದ್ಬತ್ತಿಯನ್ನು ಅಂಟಿಸಿ ಹೋಗೋದು ಮೊದಲಿದ್ದ ಕೂಡ ರೂಢಿ ಇದೆ, ಪದ್ಧತಿ ಇದೆ ಅದು. ಸೊ ಅದನ್ನು ಮೊದಲು ಮಾಡಿಕೊಂಡು ಅದಾಗಿದ ನಂತರ ಹೂವು ಎಲ್ಲ ನೋಡಿಬಿಟ್ಟು ಸಮನ್ವಿ ನನಗೂ ಕೂಡ ಬೇಕು ಅಂತ ಕೇಳ್ತಾಯಿದ್ಲು. ಅದಕ್ಕೆ ಅವಳಿಗೂ ಕೂಡ ಹಾಕಿ ಕರ್ಕೊಂಡು ಹೋಗ್ತಾಯಿದ್ವಿ. ಹೇಗೆ ಕಾಣಿಸ್ತಿದ್ದಾಳೆ ನೋಡಿ ನಮ್ಮ ಸಮನ್ವಿ. ಹೋಗ್ತಾ ನಮ್ಮ ಜರ್ನಿ ಮುಂದೆ ಸಾಗ್ತಾ ನಮ್ಮ ಮನೆ ಹತ್ರ ಇರೋದು, ಅಮ್ಮನ ಮನೆ ಹತ್ರ ಇದು ಬಾಲಮಾರುತಿ ಅಂತೇಳ್ಬಿಟ್ಟು. ನಾನು ಚಿಕ್ಕವಳಿರೋ ಹೋಗ್ಲಿದ್ದಾನು ಕೂಡ ಇಲ್ಲಿ ಜಾಸ್ತಿ ಬರೋದು. ಸೊ ಅಲ್ಲಿ ನಿಂತ್ಕೊಂಡು ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ಹೊರಡ್ತಾ ಇದ್ವಿ. ಶನಿವಾರ ಆಗಿರೋದ್ರಿಂದ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ಬಂದಿತ್ತು. ಮತ್ತು ಜರ್ನಿ ಸ್ಟಾರ್ಟ್ ಮಾಡ್ಕೊಳ್ಳುವಾಗ ಕೂಡ ದೇವಸ್ಥಾನದ ಮುಂದ್ಗಡೆ ಸ್ವಲ್ಪ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇವಾಗ ಚಳಿಗಾಲ ಅಲ್ವಾ, ಫುಲ್ಲು ಚಳಿ ಚಳಿ ಇದೆ ಹೊರಗಡೆ ಎಲ್ಲ, ಫುಲ್ಲು ಗಾಳಿ, ತಣ್ಣ ಗಾಳಿ ಬೀಸ್ತಾ ಇತ್ತು. ತುಂಬ ಕ್ಲೈಮೇಟು ಚಳಿ ಬಂದುಬಿಟ್ರೆ ನನಗೆ ಟಾಲ್ರೇಟ್ ಮಾಡೋಕ್ಕೆ ಆಗಲ್ಲ, ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ. ಸೊ ಜರ್ನಿ ಅಂತ ಅಂದರೆ ಈ ಟೈಮಲ್ಲಿ ಫುಲ್ಲು ಭಯನೂ ಆಗಿಬಿಡುತ್ತೆ. ಹಾಗಾಗಿ ಸ್ವೆಟರು, ಜಾಕೆಟು ಎಲ್ಲದು ಕೂಡ ಹಿಂದೆ ಇಟ್ಕೊಂಡೇ ಬಿಟ್ಟಿರ್ತೀನಿ. ಹಳೆ ಕಾಲದ ಮುದುಕಿ ಮಾಡ್ದಂಗೆ ಮಾಡ್ತೀಯಾ ಅಂತ ಬೈತಾ ಇರ್ತಾರೆ. ಆದರೂ ಕೂಡ ಅವೆಲ್ಲ ಇದ್ಬಿಟ್ರೆ ಸೇಫ್ಟಿ ಅಂತ ಅಂದ್ಕೊಂಡು ಎಲ್ಲದು ಇಟ್ಕೊಂಡೇ ಬಿಟ್ಟಿದ್ದೆ ನಾನು ಕೂಡ. ಹೋಗ್ತಾ ದಾರಿನಲ್ಲಿ ಕೆಲವೊಂದಿಷ್ಟು ಜನ ಪಾದಯಾತ್ರಿಗಳು ಹೊರಡ್ತಾ ಇದ್ದರು. ಪಾದಯಾತ್ರಿಗಳು ಅಂದರೆ ಈಗ ಬೇರೆ ಔಟ್ ಆಫ್ ಸ್ಟೇಟಿಂದ ಬಂದಿದ್ದರು ಅಂತ ಅನಿಸುತ್ತೆ ಅವರು. ಕನ್ನಡ ಬರ್ತಿರಲಿಲ್ಲ, ಹಾಗೆ ಅವ್ರಿಗೆ ನೀರಡಿಕೆ ಎಲ್ಲ ಆಗಿತ್ತು ಏನೋ, ಹಾಗಾಗಿ ನೀರು ಕೇಳ್ತಾಯಿದ್ರು. ಹೋಗ್ತಾ ದಾರಿನಲ್ಲಿನೇ ಕೈ ಮಾಡಿದ್ರಂತೆ ನಮ್ಮ ತಮ್ಮ, ಅದಕ್ಕೆ ಮತ್ತೆ ನೀರು ಕೇಳ್ತಾ ಇದ್ದಾರೆ, ಕೊಡೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿ ನೀರು ಕೊಡ್ತಾ ಇದ್ವಿ. ಆ್ಯಕ್ಚುಲಿ ಈ ಟೈಮಲ್ಲಿ ಸ್ವಲ್ಪ ಇವರು ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದಾರಂತೆ. ಅಂಜನಾದ್ರಿ ಬೆಟ್ಟ ಮುಗಿಸ್ಕೊಂಡು ಬಂದ್ವಿ ಅಂತ ಹೇಳಿದರು. ಅಂಜನಾದ್ರಿ ಬೆಟ್ಟಕ್ಕೆಲ್ಲ ಹೋಗಿ ಬಂದು ಈಗ ಶ್ರೀಶೈಲ ಯಾತ್ರೆ ನಡೆಸಿದ್ದೀವಿ ಅಂತ ಹೇಳಿದರು. ಆ್ಯಕ್ಚುಲಿ ಈ ಯುಗಾದಿ ಟೈಮಲ್ಲಿ ಶ್ರೀಶೈಲ ಯಾತ್ರೆಗೆ ಹೋಗೋರಿಗೆಲ್ಲ ಅಲ್ಲಲ್ಲಿ ಯಾತ್ರಾ ಸ್ಥಳಗಳು ಅಂತ ಮಾಡಿಬಿಟ್ಟು ಅಲ್ಲಿ ನೀರು, ಊಟ, ವಸತಿ ಎಲ್ಲದೂ ಕೂಡ ಮಾಡ್ಕೊಂಡಿರ್ತಾರೆ. ಬಟ್ ಇದು ಇಂಥ ಟೈಮಲ್ಲಿ ಪಾಪ ಅವ್ರಿಗೆ ಈ ನೀರು, ಊಟ, ವಸತಿ ಎಲ್ಲ ಕೊಡೋರು ಯಾರೂ ಇರೋದಿಲ್ಲ ಅಲ್ವಾ. ಸೊ ಇಂಥ ಟೈಮಲ್ಲಿ ಸ್ವಲ್ಪ ಕೇಳಿದಾಗೆ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡು ನಾವು ತೊಗೊಂಡೋಗಿರೋ ಕ್ಯಾನಲ್ಲಿನೇ ಅವ್ರಿಗೂ ಕೂಡ ಒಂದು ಬಾಟಲ್ನಷ್ಟು ತುಂಬಿ ಕೊಟ್ವಿ. ಅದನ್ನೇ ಹೇಳ್ತಾಯಿದ್ರು, ನಾವು ಈ ಕಡೆಯಿಂದ ಬಂದಿದ್ದೀವಿ, ಈ ಥರ ಆಗ್ತಾಯಿದೆ, ಹಾಗೆ ದುಡ್ಡೆಲ್ಲ ಖರ್ಚಾಗಿ ಹೋಗ್ಬಿಟ್ಟಿದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು, ಮತ್ತು ಬೇರೆ ಕಡೆ ನಮಗೆ ತೊಂದರೆ ಆಗುತ್ತೆ, ಏನು ಮಾಡಬೇಕು ಅಂತ ಎಲ್ಲ ಹೇಳ್ಕೊಳ್ತಾ ಇದ್ದರು. ಹಾಗಾಗಿ ಏನೂ ತೊಂದರೆ ಇಲ್ಲ, ಸ ಮುಂದೆ ಈ ಥರ ಎಲ್ಲ ಇರುತ್ತೆ ಅಂತಲ್ಲೆಲ್ಲ ವಸತಿ ಮಾಡಿಕೊಂಡು ಊಟ ಮಾಡಿಕೊಂಡು ಪ್ರಸಾದ ತೊಗೊಂಡು ನೀವು ಹೊರಡಬೇಕು, ಎಲ್ಲೆಲ್ಲಿ ಪ್ರಸಾದ ಇರುತ್ತೆ ಅಲ್ಲೆಲ್ಲ ಅಂತ ಹೇಳ್ತಾ ಇದ್ದರು ಇವರು ಕೂಡ. ಸೊ ಪಾಪ ಕಷ್ಟನೋ ಸುಖನೋ ಏನು ಗೊತ್ತಿಲ್ಲ, ದೇವರ ಒಂದು ಆಶೀರ್ವಾದಕ್ಕೆ ಹೋಗ್ತಾ ಇದ್ದಾರೆ ದೇವ್ರಿಗೋಸ್ಕರನೇ ಅಂತ ಅಂದ್ಕೊಂಡು ಅಂಥ ಟೈಮಲ್ಲಿ ಹಸಿದು ಬಂದವ್ರಿಗೆ ಒಂದಿಷ್ಟು ನೀರು ಊಟ ಕೊಡದೇ ಇದ್ದರೆ ಹೇಗೆ ಅಲ್ವಾ. ಅದಕ್ಕಾಗಿ ಸ್ವಲ್ಪ ನಮ್ಮ ಕೈಲಾದಷ್ಟು ಸಹಾಯನೂ ಮಾಡೋಣ, ಪಾಪ ದುಡ್ಡು ಕೂಡ ಖಾಲಿಯಾಗಿದೆ ಅಂತೆಲ್ಲ ಹೇಳ್ತಾ ಇದ್ರು ಅಂತೆ. ಫೈನಲ್ ಆಗಿ ಇವಾಗ ನಾವು ನಮ್ಮ ಮನೆ ದೇವರ ದೇವಸ್ಥಾನದ ಹತ್ರ ಬಂದ್ವಿ. ಮೊನ್ನೆ ತಾನೇ ಇನ್ನು ಜಾತ್ರೆ ಮುಗ್ದಿರೋದು, ಹಾಗಾಗಿ ಡೆಕೋರೇಷನ್ ಎಲ್ಲ ಹಾಗೆ ಇತ್ತು. ಅಲ್ಲಿ ಯಾವಾಗಲೂ ಸುಗುರೇಶ್ವರ ವಿಜಯತೆ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ ನೋಡಿ. ಜೋಡು ರಥೋತ್ಸವ ಇಲ್ಲಿ ನಡೆಯೋದು, ಹಾಗಾಗಿ ಜೋಡು ರಥಗಳನ್ನು ಹೇಗೆ ನಿಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿರೋವಂಥ ಹೂವು ಎಲ್ಲ ನ್ಯಾಚುರಲ್ ಆಗಿಯೇ ಇರುತ್ತೆ. ಎಲ್ಲದು ಕೂಡ ಒರಿಜಿನಲ್ ಫ್ಲವರ್ಸ್ಗಳನ್ನು ಯೂಸ್ ಮಾಡಿರ್ತಾರೆ. ಫ್ರೆಶ್ ಆಗಿರೋವಾಗ ನೋಡಬೇಕು, ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಇಲ್ಲೆಲ್ಲ ಸ್ವಲ್ಪ ಸ್ಪೇಸ್ ಪಾರ್ಕಿಂಗ್ ಥರ ಇತ್ತು ಮೊದಲು, ಅಂದರೆ ನೆಲ ಎಲ್ಲ ಈಗೆಲ್ಲ ಬಂಡೆಗಳೇ ಹಾಸಿದ್ದಾರೆ. ಕೂರೋದಕ್ಕೂ ಚೆನ್ನಾಗಿತ್ತು, ಅದನ್ನೇ ನಾವು ನೋಡ್ತಾ ಇದ್ವಿ. ಅದಕ್ಕೆ ನಾವು ಬರೋಷ್ಟರಲ್ಲಿ ಇಷ್ಟೆಲ್ಲ ಚೇಂಜಸ್ ಆಗಿದೆ ಇಲ್ಲಪ್ಪ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ ಆಗಿರ್ಬೋದೇನೋ ಹಬ್ಬಬ್ಬ ಅಂದರೆ. ಸೊ ಅಷ್ಟರಲ್ಲಿ ಎಲ್ಲ ಚೇಂಜಸ್ ಮಾಡ್ಕೊಂಡಿದ್ರು ಜಾತ್ರೆ ಬರುತ್ತೆ ಅಂತ ಅಂದರೆ. ಸೊ ಇವಾಗ ನಾವು ದೇವಸ್ಥಾನದೊಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇವಾಗ ದೇವ್ರ ದರ್ಶನ ಕೂಡ ಮಾಡ್ಕೊಳ್ಬೇಕು. ನಮಗೇನೋ ಒಂಥರ ನಮ್ಮ ಮನೆ ದೇವರು ದೇವಸ್ಥಾನ ಅಂದರೆ ಅದ್ರ ಬಗ್ಗೆ ಎಷ್ಟು ಹೇಳಿದ್ರು, ಎಷ್ಟು ನೋಡಿದ್ರು, ಎಷ್ಟು ಮಾಡಿದರೂ ಕೂಡ ಕಡಿಮೆನೇ ಅನಿಸ್ಬಿಡುತ್ತೆ.
ಅಷ್ಟು ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ ಹೋಗಿದ್ದಾಗ ಮಾತ್ರ. ಹಾಗಾಗಿ ಎಲ್ಲ ಕಡೆ ಕ್ಯಾಪ್ಚರ್ ಮಾಡ್ಕೊಳ್ಳೋದಾಗಿರ್ಬೋದು, ವೀಡಿಯೋಸ್ ಮಾಡ್ಕೊಳ್ಳೋದಾಗಿರ್ಬೋದು, ಮಾಡ್ಕೊಳ್ತಾನೇ ಇರಬೇಕು ಅಂತ ಅನಿಸುತ್ತೆ. ಸೊ ಇವಾಗ ಇಲ್ಲಿ ನೋಡ್ತಿರ್ಬೋದು, ಈ ನಂದಿ ಕೋಲು ಎಷ್ಟು ಎತ್ತರವಾಗಿದೆ ನೋಡಿ. ಅಷ್ಟು ದೊಡ್ಡದಾಗಿರೋ ನಂದಿ ಕೋಲನ್ನು ಕುಣಿಸ್ತಾ ಇರ್ತಾರೆ ಹೊತ್ಕೊಂಡು. ಈ ಹುಣ್ಣಿಮೆ ದಿನ ಆಗಿರ್ಬೋದು, ಅಮಾವಾಸ್ಯೆ ದಿನ ಆಗಿರ್ಬೋದು, ಅಲ್ಲೆಲ್ಲ ಭಜನೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ. ಸೊ ಅದನ್ನು ನನ್ನ ಮಕ್ಕಳು ಮುಟ್ಟಿ ಮುಟ್ಟಿ ನೋಡೋದು ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ, ಇಷ್ಟು ದೊಡ್ಡದಿದೆ, ಈ ಥರ ಮಾಡ್ತಿರ್ತಾರಮ್ಮ ಇಲ್ಲಿ ಅಂಥೇಳಿ ಅವ್ರಿಗೂ ಹೇಳ್ತಾ ಇದ್ದೆ. ಹೇಳ್ಕೊಂಡು ಹಾಗೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ನಂದಿ ಇದೆ ಅಲ್ವಾ, ನಂದಿ ಕೋಲ್ ಅಂತಲೇ ಕರೀತಾರೆ ಈ ಕೋಲ್ಗಳನ್ನು, ನಂದಿ ಕೋಲ್ ಕುಣಿಸೋದು ಅಂತ ಹೇಳ್ತಾರೆ. ಇದನ್ನೆಲ್ಲ ನಮಗೆ ನಮ್ಮ ಹಿರಿಯರು ಹೇಳ್ಕೊಟ್ಟಿರೋದು. ಅಂದರೆ ಅವ್ರು ನಮಗೆ ಪರಿಚಯ ಮಾಡಿಸ್ಬೇಕು ಅಂತಂದರೆ ಇದು ಏನು ಇದು ಏನು ಅಂತ ನಾವು ಕೇಳಿ ಕೇಳಿ ತಿಳ್ಕೊಂಡಿರೋದಲ್ವ, ನಮಗಾದ್ರೂ ಏನು ಗೊತ್ತಿರುತ್ತೆ. ಅದೇ ಥರ ನಾವು ಕೂಡ ನಮ್ಮ ಮಕ್ಕಳಿಗೂ ಕೂಡ ತಿಳಿಸ್ಕೊಡ್ಬೇಕು ಅನ್ನೋದೊಂಥರ ಖುಷಿ. ಈ ದೇವಸ್ಥಾನ ಅನ್ನೋದು ಅದೊಂಥರ ದೈವ ಭಕ್ತಿ, ಡೆವೋಷ್ನಲ್ ಅಂತ ಏನು ಹೇಳ್ತೀವಲ್ವ, ಆ ಥರ ಎಲ್ಲದು ಕೂಡ ಆ ಭಕ್ತಿಗೆ ಅನುಗುಣವಾಗಿ ನಾವು ಭಕ್ತಿಯುತವಾಗಿ ಮಕ್ಕಳಿಗೆ ಹೇಳ್ಕೊಟ್ರೆ ಅದನ್ನು ಕೂಡ ಮಕ್ಕಳು ತಮ್ಮ ಮೈಯಲ್ಲಿ ಮೈಗೂಡಿಸ್ಕೊಳ್ತಾರೆ ಅಲ್ವಾ. ಅದಕ್ಕೋಸ್ಕರ ಪ್ರತಿಯೊಂದನ್ನು ಕೂಡ ಇದು ದೇವಸ್ಥಾನ ಅಂದಮೇಲೆ ಆ ದೇವಸ್ಥಾನದಲ್ಲಿರೋವಂಥ ಪ್ರತಿಯೊಂದು ಕೂಡ ದೈವಿಕವಾಗಿ ಇರುತ್ತಲ್ವ, ಅದನ್ನೆಲ್ಲ ಕೂಡ ಮಕ್ಕಳಿಗೆ ಸ್ವಲ್ಪ ತಿಳಿಸಿ ಹೇಳ್ಕೊಡೋದ್ರಿಂದ ಮಕ್ಕಳು ಕೂಡ ತಿಳಿದುಕೊಳ್ತಾರೆ ಅಂತ ಪ್ರತಿಯೊಂದನ್ನು ಕೂಡ ಅವಾಗವಾಗ ಗೊತ್ತಿರೋಷ್ಟು ಹೇಳ್ತಾ ಇರ್ತೀನಿ ನಾನು. ಇವಾಗ ಒಳಗಡೆ ಸುಗ್ರೀಶನ ದರ್ಶನ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀವಿ. ನೋಡಿ ನಮ್ಮ ಸಮನ್ವಿ ಹೇಗೆ ಕೂತಿದ್ದಾಳೆ. ಅಲ್ಲಿ ಪ್ರಸಾದ ಕೊಟ್ಟಿದ್ದರು, ಪ್ರಸಾದ ಮತ್ತು ತೀರ್ಥ ಎಲ್ಲ ಕೊಡ್ತಾಯಿದ್ರಲ್ವ, ಹಾಗಾಗಿ ತೊಗೊಂಡು ಕೂತಿದ್ಲು. ಸೊ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ನಮಗೆ ಮನೆ ದೇವ್ರ ದರ್ಶನ ಸಿಗೋದು ಅಂದರೆ ಅದು ಏನೋ ಒಂಥರ ನಮಗೆ ಏನೋ ಸಕಲ ಐಶ್ವರ್ಯ ಕೂಡ ನಮಗೆ ಸಿಕ್ಕಾಗೆ ಅನಿಸ್ಬಿಡುತ್ತೆ. ಸೊ ಅಷ್ಟು ಖುಷಿ ಇರುತ್ತೆ ಮನಸ್ಸಲ್ಲಿ ಮಾತ್ರ, ಹೇಳ್ಕೊಳ್ಳೋಕ್ಕೆ ಆಗಲ್ಲ. ನಮ್ಮ ಮನೆ ದೇವರನ್ನ ಮುಖ ನೋಡ್ತಿದ್ದಾಗೇ ಅಷ್ಟು ಸಂತೋಷ ಉಕ್ಕಿ ಬಂದಿರೋ ಥರ ಅನಿಸ್ಬಿಡುತ್ತೆ ನನಗಂತೂ. ಸೊ ಎಲ್ರಿಗೂ ಅಷ್ಟೇ ಫೀಲ್ ಇದ್ದೇ ಇರುತ್ತೆ. ಯಾರಿಗೆ ಅಷ್ಟು ಭಕ್ತಿ ಇರುತ್ತೋ, ಯಾರಿಗೆ ಯಾರು ಅಷ್ಟು ನಂಬ್ತಾರೋ ಅವ್ರಿಗೆಲ್ಲ ಹಾಗೆ ಆಗುತ್ತೆ ಸಹಜವಾಗಿ ಅಂತ ಅಂದ್ಕೊಳ್ತೀನಿ. ಸೊ ಅದೇ ಒಂದು ನಂಬಿಕೆ, ಅದೇ ಒಂದು ಪಾಸಿಟಿವ್ ಎನರ್ಜಿನೇ ಅಲ್ವಾ ನಮ್ಮ ದೇಹದಲ್ಲಿ ಪ್ರತಿಯೊಂದು ಕಣ ಕಣದಲ್ಲಿ ಹರಿದಾಡಿ ನಂತರದಲ್ಲಿ ನಮಗೆ ಅದೇ ಒಂದು ಪಾಸಿಟಿವಿಟಿಯನ್ನು ತುಂಬಿ ನಮ್ಮ ಜೀವನ ನಡೆಯೋದಕ್ಕೂ ಕೂಡ ಒಂದು ದಾರಿಯಾಗಿ ದೀಪವಾಗಿ ನಿಲ್ಲೋದಲ್ವ. ಸೊ ಹಾಗಾಗಿ ಖುಷಿ ಅನ್ನಿಸ್ತು. ಆಶೀರ್ವಾದ ಪಡೆದುಕೊಂಡು ಇನ್ನೇನು ಹೊರಗಡೆ ಬಂದು ಹಾಗೆ ಮಕ್ಕಳು ಆಟ ಆಡ್ಕೊಳ್ತಾ ಇದ್ದರು. ಆ ಕಡೆ ಈ ಕಡೆ ಸುತ್ತಲೂ ಕೂಡ ತುಂಬ ಜಾಗ ಇದೆ ಅಲ್ಲ, ಅವ್ರಿಗೆ ಎಷ್ಟು ಓಡಾಡಿದರೂ ಸಾಕಾಗೋದೇ ಇಲ್ಲ. ಅವ್ರ ಆಟನೇ ಅವ್ರಿಗೆ, ಅವ್ರಿಗೇನು ಅನ್ಸೋದೇ ಇಲ್ಲ. ನಮ್ಮ ಮೈಂಡಲ್ಲಿ ಏನಿರುತ್ತೋ ಏನು ಬಿಡುತ್ತೋ ನೂರೆಂಟು ವಿಚಾರಗಳು ನಮ್ಮಲ್ಲಿರುತ್ತೆ. ಬಟ್ ಮಕ್ಕಳ ಆಟ ಅಂದರೆ ಮಕ್ಕಳ ಆಟನೇ ಅದು. ಅವರಷ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಟ ಆಡ್ಕೊಳ್ತಾ ಇದ್ದರು. ಈ ಕಡೆ ಕೂಡ ಕೆಲವೊಂದಿಷ್ಟು ಸಣ್ಣ ಪುಟ್ಟ ದೇವಸ್ಥಾನಗಳಿತ್ತು, ಅಲ್ಲೆಲ್ಲ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ಮೇಲೆ ನೋಡಿ ಶಿವಂದು ಪೇಂಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಶಿವಂದು ಏನಾದರೂ ಒಂದು ಸ್ಟ್ಯಾಚು ಆಗಿರ್ಬೋದು ಅಥವಾ ಏನಾದರೂ ಪಿಕ್ಚರ್ ಇರ್ಬೋದು, ನೋಡಿದ ಕೂಡಲೇ ಪ ಪರಮಾತ್ಮಂದು ಅನ್ನೋದು ಒಂದು ಇದರಿಂದ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಗಿಬಿಡುತ್ತೆ ಅದು. ಇದು ಸಮುದ್ರ ಮಂಥನ ಟೈಮಲ್ಲಿ ಶಿವ ವಿಶ್ವಕಂಠವನ್ನು ಇದು ಮಾಡ್ಕೊಂಡಿರೋದು, ಆ ಒಂದು ಥೀಮ್ ಇಟ್ಕೊಂಡು ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಅದನ್ನೆಲ್ಲ ನನ್ನ ಮಕ್ಕಳು ಅಮ್ಮ ಅಲ್ಲಿ ನೋಡು ಅಂತ ತೋರಿಸ್ತಾ ಇದ್ರು, ಅದಕ್ಕೋಸ್ಕರ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ನೋಡ್ತಾ ಇದ್ವಿ. ಹಾಗೆ ಅದ್ರದ್ದು ಕತೆ ಕೂಡ ಸಿಂಪಲಾಗಿ ಹೇಳ್ತಾ ಇದ್ದೆ ನಾನು ಕೂಡ ಮಕ್ಕಳಿಗೆ. ಸೊ ಅವ್ರಿಗೆ ಎಷ್ಟು ಗೊತ್ತಾಗುತ್ತೋ ಬಿಡುತ್ತೋ, ಬಟ್ ನಾನು ಹೇಳೋದು ಮಾತ್ರ ಹೇಳ್ತಾನೆ ಇರ್ತೀನಿ. ಅದರಿಂದ ಮಕ್ಕಳು ಅಟ್ಲೀಸ್ಟು ತಲೆಯಲ್ಲೂ ಹೋಗಿಲ್ಲ ಅಂದರೂ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಸೇರುತ್ತೆ ಅಂತ ಅಷ್ಟೇ. ಸೊ ಅದಾಗಿಂದ ಏನೂ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಆ್ಯಸ್ ಯೂಶ್ವಲ್ ಸೇಮ್ ಜರ್ನಿ ಸಿಂಪಲ್ಲಾಗಿಯೇ ಬಂತು. ಜಾತ್ರೆ ಇತ್ತು, ಅಲ್ಲೆಲ್ಲ ಒಂದಿಷ್ಟು ಐಟಮ್ಸ್ ಎಲ್ಲ ಖರೀದಿ ಮಾಡಿಕೊಂಡೆ. ಅದರಲ್ಲೂ ಮಕ್ಕಳು ಕರ್ಕೊಂಡು ಜಾತ್ರೆ ಮಾಡೋದಂದರೆ ಸ್ವಲ್ಪ ಕಷ್ಟನೇ ಅಲ್ವಾ, ಅದಕ್ಕೋಸ್ಕರ ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಬೇಗ ಹೊರಡಬೇಕು ಅನ್ನೋದೊಂದು ಇತ್ತು, ಅದಕ್ಕೋಸ್ಕರ ಬೇಗನೆ ಬಂದುಬಿಟ್ವಿ. ಅದಾಗಿದ ನಂತರ ಮಾರನೇ ದಿನ ಒಂದು ಪ್ರೋಗ್ರಾಮ್ ಕೂಡ ಅರೇಂಜ್ಮೆಂಟ್ ನಡೀತಾ ಇದೆ. ಆ ಅರೇಂಜ್ಮೆಂಟ್ಗೆ ಏನೆಲ್ಲ ಬೇಕೋ ಅದೆಲ್ಲ ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಒಂದು ಮೈಕು ಕೂಡ ಆರ್ಡ್ರ್ ಹಾಕಿದ್ವಿ, ಅದು ಕೂಡ ಫೈನಲ್ ಆಗಿ ಬಂತು. ಅದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಸೊ ಏನಾದರೂ ಹೊಸ ಒಂದು ಸಾಮಾನು ಬಂದ ಕೂಡಲೇ ಮಕ್ಳಿಗೆ ಒಂದು ಖುಷಿ, ನಮಗೂ ಒಂದು ಖುಷಿ ಅಲ್ವಾ. ಅನ್ಬಾಕ್ಸಿಂಗ್ ಮಾಡ್ತಾ ಇರೋದಕ್ಕೆ ಬಿಡ್ತಾ ಇಲ್ಲ ನಮ್ಮ ಸಮನ್ವಿ, ನಾನೇ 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 ಅಂತ ಮಾಡ್ತಾಯಿದ್ಲು, ಅದು ಏನು ಅಂತ ಹೇಳ್ಬಿಟ್ಟು. ಸೊ ನೋಡ್ತಿದ್ದಾಗೆ ಅದನ್ನು ಯೂಸ್ ಮಾಡೇ ಬಿಡಬೇಕು ಸಡನ್ನಾಗಿ, ಮಕ್ಳಿಗೆ ಮಾತ್ರ ಅದನ್ನು ನೋಡೇ ಬಿಡಬೇಕು ಅನ್ನೋ ಒಂದು ಕುತೂಹಲ ಹೇಗಿರುತ್ತೆ ನೋಡಿ. ಏನು ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೂ ಕೂಡ ಆ ಕುತೂಹಲ ಮಾತ್ರ ಭಾಳನೇ ಇರುತ್ತೆ ಅಲ್ವಾ. ಸೊ ಬಂದು ಊಟ ಮಾಡೋದಕ್ಕೆ ಅಂತ ಬಂದಿದ್ದಾರೆ, ಊಟ ಮಾಡಿರಿ ಅಂತ ಹೇಳಿದರೆ ಊಟ ಬಿಟ್ಟು ಫಸ್ಟ್ ಇದನ್ನು ಓಪನ್ ಮಾಡಬೇಕು ಅವಳು, ಅದಕ್ಕೋಸ್ಕರ ಆಗಲಿ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾಯಿದ್ರು. ಸೊ ಅವಳಿಗೆ ಅದು ಏನು ಅಂತ ಗೊತ್ತೇ ಆಗಿಬಿಡ್ತು, ಇದು ಈ ಥರ ಇಟ್ಕೊಂಡು ಆಟ ಆಡೋದು ಮಾತಾಡೋದು ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಟ್ಲು. ಸೊ ಮೈಕು ಆಲ್ರೆಡಿ ಒಂದು ಸಿಂಪಲ್ಲಾಗಿರೋದು ಇತ್ತು, ಅದನ್ನು ಒಂದು ಸ್ವಲ್ಪ ದಿನ ಮಾತ್ರ ಯೂಸ್ ಮಾಡಿ ಆಮೇಲೆ ಮುರಾಬಟ್ಟಿ ಮಾಡಿಬಿಟ್ರು ಅದನ್ನು. ಅದಕ್ಕೋಸ್ಕರ ಯಾವುದೇ ವಸ್ತು ಆಯಿತು, ಅದು ಬೆಲೆ ಬಾಳೋ ವಸ್ತುನ ಆದಷ್ಟು ಮಕ್ಕಳ ಕಡೆ ಕೊಡಬಾರ್ದು ಅನ್ನೋದೊಂದು. ಸೊ ಈಗ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಅವ್ರಿಗೆ ಕ್ಯೂರಿಯಾಸಿಟಿ ಇರುತ್ತಲ್ವ, ಆಮೇಲೆ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು ಅವ್ರ ಕೈಯಲ್ಲಿ ಕೊಡದೇ ಇರೋ ರೀತಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಚೆನ್ನಾಗಿದೆ ಇದು ಜೆಬ್ರಾನಿಕ್ಸ್ ಕಂಪ್ನಿದು, ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು. ಅದೇ ಪ್ರೋಗ್ರಾಮ್ ಅಂತ ಹೇಳಿದ್ನಲ್ವ, ಆ ಪ್ರೋಗ್ರಾಮ್ಗೆ ನಮಗೆ ಮೈಕು ಮತ್ತು ಬ್ಲೂಟೂತು ಕನೆಕ್ಷನ್ ಇರೋದು ಕಂಪ್ಲೀಟು ಒಂದೇ.
ಇದರಲ್ಲಿ ಬಂದಿದೆ ಇದು ಸಿಸ್ಟಮ್ ಎಲ್ಲದು ಕೂಡ ಒಂದೇ ಇದರಲ್ಲಿನೇ ವರ್ಕ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಆರ್ಡ್ರ್ ಹಾಕಿ ಒಂದು ಸರಿ ಕ್ಯಾನ್ಸಲ್ ಆಗೋಯ್ತು. ಅದು ಕ್ಯಾನ್ಸಲ್ ಆಗಿರೋದ್ರಿಂದ ನಾವು ಹಾಕ್ಕೊಂಡಿರೋ ಪ್ರೋಗ್ರಾಮ್ ಕೂಡ ಕ್ಯಾನ್ಸಲ್ ಮಾಡಬೇಕಾಯ್ತು. ಅದು ಇಲ್ಲದೇ ಕಳೆ ಬರೋದಿಲ್ಲ, ಬೇಡ ಪ್ರೋಗ್ರಾಮ್ ಅಂದಮೇಲೆ ಎಲ್ಲದು ಸಿಸ್ಟಮೆಟಿಕ್ ಆಗಿರಲಿ ಅಂತ ಯಜಮಾನ್ರಿಗೆ. ಹಾಗಾಗಿ ಅದು ಕ್ಯಾನ್ಸಲ್ ಆಗಿದ್ದಕ್ಕೆ ಪ್ರೋಗ್ರಾಮ್ ಡೇಟ್ ಕೂಡ ಫಿಕ್ಸ್ ಮಾಡಿರೋದು ಕ್ಯಾನ್ಸಲ್ ಮಾಡಿದ್ವಿ. ಇವಾಗ ಮತ್ತೆ ಅದು ಫೈನಲ್ ಆಗಿ ಬಂತು. ನನಗೆ ಒಂದು ಸ್ವಲ್ಪ ಜೀವ ಬಂದಾಗಾಯಿತು, ಏನಪ್ಪ ಫೈನಲ್ ಆಗಿ ಬಂದಿದ್ದಕ್ಕೆ ಫಂಕ್ಷನ್ ಆದರೂ ಮಾಡ್ಕೋಬೋದು ಅಂತೇಳ್ಬಿಟ್ಟು. ನಮ್ಮ ಸಮನ್ವಿಗೆ ಖುಷಿ ಆಗಿಬಿಟ್ಟಿದ್ದಾಳೆ ನೋಡಿ. ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಟ್ರೈ ಮಾಡಿ ಟ್ರಯಲ್ ನೋಡ್ತಾ ಇದ್ದಾಳೆ. ಹಾಗೆ ಊಟ ಮಾಡ್ಕೋತಾ ಊಟ ಮಾಡ್ಕೋತಾ ಏನು ಮಾಡಬೇಕು ಇದು, ಹಿಂಗೆ ಹಾಡಾಡಬೇಕು, ನಾನು ತೋರಿಸ್ತೀನಿ ವಿಡಿಯೋ ಮಾಡಿರಿ ಅಂತ ಹೇಳ್ತಾ ಇದ್ದಾಳೆ. ಹಾಗೇ ಕೆಲವೊಂದಿಷ್ಟು ಸಾಂಗ್ಸ್ ಎಲ್ಲ ಹೇಳ್ತಾ ಇದ್ಲು, ಎಲ್ಲರದು ನೇಮ್ಸ್ ಹೇಳ್ತಾ ಇದ್ಲು.
ಹಿಂಗಾಡಿ
ಸಾತು ಎಕ್ಸಿಬಿಷನ್ಗೆ ಪ್ರಿಪೇರ್ ಆಗಿರೋದು ಅವ್ನಿಗೆ ಪ್ರಿಪೇರ್ ಮಾಡ್ತಾ ಮಾಡ್ತಾ ಇವಳು ಕೂಡ ಪ್ರಿಪೇರ್ ಆಗಿಬಿಟ್ಟಿದ್ಲು. ಅದನ್ನೆಲ್ಲ ಕೂಡ ಮೈಕಲ್ಲಿ ಹೇಳ್ತಾ ಇದ್ಲು. ಫೈನಲ್ ಆಗಿ ಎಲ್ಲದು ಹೇಳಿದ ನಂತರ ಸಾತು ಸ್ಕೂಲ್ಗೆ ಹೋಗಿದ್ದ. ಅವ್ನು ಬರೋಷ್ಟರಲ್ಲಿ ಅವನಿಗೂ ಸರ್ಪ್ರೈಸಿಂಗ್ ಆಗಿರಲಿ, ಇದನ್ನು ನೋಡೋಣ, ಅವ್ನು ಬಂದಿದ್ದ ನಂತರ ಹೇಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ ಅಂತ ಅಂದ್ಕೊಂಡು ಅಪ್ಪ ಮಗಳು ಪ್ಲ್ಯಾನ್ ಮಾಡಿಕೊಂಡು ರೆಡಿ ಆಗಿದ್ದಾರೆ. ಅದಕ್ಕೋಸ್ಕರ ಸಾತು ಬಂದಿದ್ದ ನಂತರ ತೋರ್ಸೋಣಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಇಬ್ಬರು ಅದನ್ನೇ ಪ್ಲ್ಯಾನ್ ಮಾಡಿಕೊಂಡು ಸಾತು ಸ್ಕೂಲ್ ಟೈಮ್ ಆಗ್ತಾ ಇದೆ ಎಲ್ಲ ಕರ್ಕೊಂಡು ಬರೋಕ್ಕೆ ಹೋಗೋಣ, ಹಾಗೆ ಇಬ್ಬರು ಸೇರಿಬಿಟ್ಟು ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ
ನಾವಿಬ್ರು ಫ್ರೆಂಡ್ ಅಲ್ಲ ಮತ್ತೆ ಫ್ರೆಂಡ್ ಹೌದಲ್ಲ?
ಅದನ್ನೆದಕ್ಕೆ ಹಚ್ಚಿರಿ?
ಏನೋ ಪ್ಲ್ಯಾನ್ ಮಾಡಿ ಅದನ್ನೆಲ್ಲ ಎತ್ತಿಟ್ಟಿದ್ದಾರೆ. ಇವಾಗ ಎತ್ತಿಟ್ಕೊಂಡು ಈ ಥರ ಸ್ಪೆಕ್ಟ್ ಹಾಕ್ಕೊಂಡು ಟಿ ವಿ ನೋಡ್ತೀನಿ ನಾನು, ವೀಡಿಯೋ ಮಾಡು ಅಂತ ಹೇಳಿದ್ದು.
ಫ್ರೆಂಡ್ ಹೌದಲ್ಲ
ಅಪ್ಪ ನೀನು ಹಾಕೋ, ಹಾಕ್ಕೊಂಡು ವೀಡಿಯೋ ಮಾಡೋಣ, ಸ್ವಲ್ಪ ಅಮ್ಮ ಫೋಟೋ ತೆಗೀಲಿ.
ಕಟ್ಟಿ ಮ್ಯಾಲ
ಏನಮ್ಮ ಏನು ಮಾಡಕತ್ತೀರಿ ಇಬ್ರು ಪೋಸ್ ಕೊಟ್ಕೊಂಡು ಸಮ?
ಇಷ್ಟೊತ್ತು ವೀಡಿಯೋಸ್ ಎಲ್ಲ ಮಾಡ್ತಿರೋದು, ಫೋಟೋಸ್ ತೆಗಿತಿರೋದೆಲ್ಲ ನೋಡಿಲ್ಲಲ್ವಾ. ಸೊ ಇವಾಗ ಫೋಟೋಸು ವಿಡಿಯೋ ಅಂತ ಅಂದ್ಕೂಡಲೇ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೇಕಲ್ಲ ತಾನು, ಅದಕ್ಕೋಸ್ಕರ ಅವ್ರ ಪಪ್ಪಗೂ ಕೂಡ ಹಾಕಿ ತೋರಿಸ್ತಾ ಇದ್ದಾಳೆ ನೋಡಿ.
ಉಲ್ಟ ಉಲ್ಟ ಉಲ್ಟ.
ಮಕ್ಕಳಿಗೆ ಖುಷಿನೇ ಖುಷಿ, ಏನೇ ಇರಲಿ.
ಅವ್ವ ಮೂಗು ಹಿಂಗ ಹಾಕ್ಬೇಕು ಮ್ಯಾಲೆ ಮೂಗನ್ ಮಾನೆ. ಅಯ್ಯೋ ಪಕ್ಕೊಡ ಮತ್ತೆ ಕೆಂಪು ಉಪ್ಪ ಹಿಂಗ ಹಿಂಗ ಹ್ಮ್
ಕೆಂಪಿ.
ಚಮ್ಮ ಮಾಡಿ, ನೀ ಮಾಡು, ಪಪ್ಪಗೆ ಮಾಡು, ನಿಂಗಮ್ಮ.
ಹಿಂಗ್ ಮಾಡ್ಲಾ? ಇಲ್ಲ ಇಲ್ಲ. ಅಯ್ಯೋ ನೋಡ್ತಾರಪ್ಪ, ನೀನ್ ಮಾಡು. ನೀನು ಇದನ್ನ ಬಚ್ಚಿದ್ದೀವಿ, ಆನ್ ಇಟ್ಟಿರ್ತೀವಿ ಅಲ್ಲ ಬಸಮ್ಮ?
ನೋಡಿ ಫ್ರೆಂಡ್ಸ್, ಇವರು ಸಾತಿಗೆ ಅವನಿಗೆ ಮೈಕಲ್ಲಿ ಮಾತಾಡೋದಂದರೆ ತುಂಬ ಇಷ್ಟ.
ಸರ್ಪ್ರೈಸ್ ಕೊಡೋಣ.
ಸಣ್ಣವನಿದ್ದಾಗೂ ಕೂಡ ಒಂದು ತರಿಸಿದ್ವಿ, ಹಾಳು ಮಾಡಿದ್ರು.
ಹ್ಮ್ ಇಲ್ಲೇ ಇರೋದು ಮೈಕ್ ಇಲ್ಲೇ ಆನ್ ಮಾಡಿ ಇಟ್ಟಿನಿ.
ಇವಾಗ ಇದು ಒಂದು ತರಿಸಿದ್ದೀವಿ. ಏನು ಮಾಡ್ಬೇಕಮ್ಮ ಈಗ?
ಮೈಕ್ ಇಲ್ಲೇ ಆನ್ ಮಾಡಿಟ್ಟಿನಿ.
ಹ್ಞೂ
ಅವ್ನು ಬಂದಂದ್ರ ಅಲ್ಲಿ ಅಲ್ಲಿ ಸಾತ್ವಿಕ್ ಸಮನ್ವಿ, ಸಾತ್ವಿಕ್ ಬನ್ನಿ.
ಹಲೋ.
ಸಾತ್ವಿಕ್ ಜಲ್ದಿ ಬಾ, ನಿಂಗೆ ಸರ್ಪ್ರೈಸ್ ಇದೆ.
ನಿಂದು ಸರ್ಪ್ರೈಸ್ ಇದೆ, ಬಾ.
ಹ್ಮ್, ಬಾ. ನಡಿ ನಡಿ ನಡಿ.
ಹ್ಞೂ ಹೋಗು, ಹೋಗಿ ಕರ್ಕೊಂಡು ಬಂದು ಆತ ಅಲ್ಲೇ ಹೊರಗೆ ನಿಂತಿರ್ತಾನಲ್ಲ, ನೀನು ಒಳಗಡೆ ಬಂದು ಏನು ಮಾಡಬೇಕು? ಸಾತು ಒಳಗಡೆ ಬಾ, ನಿಂಗೆ ಸರ್ಪ್ರೈಸ್ ಇದೆ ಅಂತ ಕೂಗು, ಅವ್ನು ಬರ್ತಾನೆ. ಹಾಂ, ಏನದು ನಿಂದು ಫೋನ್ ಕನೆಕ್ಟ್ ಆಗ್ಯದೇನ್ರಿ?
ಹಲೋ.
ಹಾಂ, ಹಲೋ ಸಾಕು ಬಾ, ಹಲೋ ಸಾಕು, ಅಣ್ಣನ ಕರ್ಕೊಂಬರಂತೀನಿ.
ಜಮಲೆ. ಏ, ನಾವು ನೋಡಿದ್ರೆ ಜೇಜ್ ಹೊಂಟಿವಿ, ನಾವು ಜೇಜ್ ಹೊಂಟಿವಿ ಅಂತ ಹೇಳಿದಿಲ್ಲ? ಹಾ, ಮಿಸ್ ನಾಳೆ ಇರಲ್ಲ ಅಂತ ಹೇಳಿಯಾ?
ನಾಳೆ ಮುಂಜಾನೆ ಹೋಗು.
ಹ್ಮ್, ಸರಿ ಸರಿ.
ಟ್ಯೂಷನ್ ಟ್ಯೂಷನ್ ರಜೆ.
ಸರ್ಪ್ರೈಸ್ ಕೊಡಲ್ಲ ಆಕಿ.
ಏನ್ ಬಂದೆ ಸರ್ಪ್ರೈಸ್?
Surprise surprise.
Surprise ಅಂದ ಕೂಡಲೇ ಏನಾನ ಬಂದ್ಬಿಟ್ಟಿರ್ತಾನಪ್ಪ. ಅಲ್ಲ ಸಾತಣ್ಣ,
ಸಾತು, come on baby,
ಹ್ಮ್ ready. Pencil ಕೊಟ್ರೆ ನನಗೂ ಬೇಕಾ?
come on baby, ನೋಡು ಸಾತು,
ತಗೋ. ತಮ್ಮ, ನಾಳೆ ವಾಪಸ್ ಕೊಡ್ಬೇಕದು. ಹ್ಮ್ ಹಾ? ದೊಡ್ಡದ.
ನೋಡು, ತೆಗೆದು ನೋಡು.
ಹ್ಮ್ ಹ್ಮ್ ಹ್ಮ್
ಸೂಪರ್ ಸೂಪರ್. ಹ್ಮ್, ಒಂದು ಸಾಂಗ್ ಹಾಡ. ಟ್ರಾಲಿ ಟ್ರಾಲಿ ಮಾಡೋದು ಹಿಂಗ್ ಹಿಡ್ಕೊಂಡ್ರೆ
ಹ್ಮ್ ಹ್ಮ್ ಹಲೋ.
ಟ್ರಾಲಿ.
ನಾನು ಒಂದ್ಸಲ.
ಸಮ್ಮ ಒಂದ್ಸರಿ ಅಣ್ಣಗೆ ಕೊಡು.
ಅಣ್ಣ ಕೊಡ, ಅಣ್ಣ ಕೊಡಮ್ಮ. ಸಾತು ತಗ ಮಾತಾಡಂತ ಹೇಳು.
ನಾನು
ಹ್ಮ್, ಸಾಂಗ್ ಆಡ್ತಾವ ತಡಿಯಪ್ಪ.
ಹಲೋ.
ಹ್ಮ್, ಸಾಂಗ್ ಆಡ.
ನಾನು ಡ್ಯಾನ್ಸ್ ಮಾಡ್ತೀನಿ.
ಹಾಂ, ಸಾಂಗ್ ಸಾತಣ್ಣ ಆಡ್ತಾನ, ನೀನು
ಹಾ, ಡ್ಯಾನ್ಸಾ?
ಹಲೋ.
ಡ್ಯಾನ್ಸ್.
ಹ್ಮ್,
ಹಲೋ.
ಸಾಮಾನ್ಯ
ಹಲೋ ಸಾಮಾನ್ಯ.
ಅಪ್ಪ ಅಮ್ಮ. ಹ್ಮ್,
ಅದು my name is ಅದು ಹೇಳು.
ಹಾಂ, ಹೇಳ್ಬಿಡು ಹೇಳ್ಬಿಡು ಕಂದ, ಹೇಳ್ಬಿಡು ಕಂದ.
ಅದು ಹೇಳಿ, ಮೊನ್ನೆ ಹೇಳಿದೆ ಎಲ್ಲ ಅಷ್ಟು ಹೇಳಿದ್ನಿ ನಿಂತ್ಕೊಂಡೆ.
Hi sir and madam, good morning everyone. Welcome to my school. My name Name is Satvik. I am studying in U K G. My school name is Akshara Vedya English Medium School, Maski. This is a model of addition. We can add and count numbers.
ಇಲ್ಲ, ಮುಗಿದಿಲ್ಲ.
I am going to
Five.
Add.
Add five and six. Now get
Hmm.
We get
We get eleven in the answer. Thank you.
Thank you. Class.
Hello.
Thank you, thank you Samu, thank you.
Thank you.
Satu.
Thank you.
Samu ಬಾಯಿಗೆ ಹಚ್ಕೋಬಾರ್ದು.
Gift for you. ಎಕ್ಸಿಬಿಷನ್ಗೆ ಆಗಿದ್ನಲ್ಲ ಅಣ್ಣ, ಗಿಫ್ಟ್ ಕೊಟ್ಟಾರಿಲ್ಲ, ಅಣ್ಣಗೆ ತೋರಿಸ್ತಂತ ಅದನ್ನ.
ಪ್ರೈಸಸ್ ಕೊಟ್ಟಿದ್ದಾರೆ
Hello.
ಹ್ಮ್ ಅಣ್ಣಗೆ ಗಿಫ್ಟ್ ಇದೆ ಎಕ್ಸಿಬಿಷನ್.
ನೋಡಿ ಫ್ರೆಂಡ್ಸ್.
Ah.
ಏಯ್ ಸಮು, ಸುಮ್ಮನಿರು
ಸಿಕ್ಸ್ ಪೆನ್ಸಿಲ್,
L.
ಶಪ್ಪ. ನೋಡಿ ಫ್ರೆಂಡ್ಸ್, ನಮ್ಮ ಸಾತುಗೆ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಅವ್ರ ಸ್ಕೂಲ್ ಕಡೆಯಿಂದ ಎನ್ಕರೇಜ್ಮೆಂಟ್ಗೆ ಅಂತೇಳಿ ಪೆನ್ಸಿಲ್
Two pencil.
ದೊಡ್ಡ ಪೆನ್ಸಿಲ್ ಕೊಟ್ಬಿಟ್ರದು.
ಕೊಟ್ಟಿದ್ದಾರೆ. ಅದರಲ್ಲೂ ದೊಡ್ಡ ದೊಡ್ಡ ಪೆನ್ಸಿಲ್ ಕೊಟ್ಟಿರೋದಕ್ಕೆ ಖುಷಿ ಆಗ್ಬಿಟ್ಟಿದ್ದಾನೆ ನಮ್ಮ ಸಾತು, ಅಲ್ಲಪ್ಪ?
Hello. ಅಮ್ಮ, ನಾಳೆ ಕೊಡ್ಬೇಕಂತದು.
ಯಾಕೆ?
ನಾವು ಎಕ್ಸಿಬಿಷನ್ ಮಾಡಿವಲ್ಲ, ಅದಕ್ಕೆ ಒಂದೇ ದಿನ ಕೊಟ್ಟಿರ್ತಾರೆ.
ಹಾಂ, ಒಂದಿನ ಕೊಟ್ಟು ವಾಪಸ್ ಇಸ್ಕೊಂಡ್ಬಿಡ್ತಾರಂತೇನು?
<laughs>
ಅಲ್ಲ ಅಪ್ಪು, ವಾಪಸ್ ಇಸ್ಕೊಂಡ್ಬಿಡ್ತಾರಂತ ಯಾರು ಹೇಳಿದ್ರು? ಮಿಸ್ ಹೇಳ್ಯಾರ? ಕೇಳಲ್ಲ ಮಿಸ್ಸಿಗೆ? ಹಾಂ, ಏನು ಹೇಳಿದ್ರೆ?
ಬೇಡ.
ಏ ಚಿನ್ನಿ, ಹಂಗೆ ಮಾಡಬಾರ್ದು, ಅದರಲ್ಲಿ ಇದು ಹೋಗ್ತದ, ಬಾಯಿಗೆ ಇಟ್ಕೊಬಾರ್ದು, ದೂರ ಇಟ್ಕೋಬೇಕಂತ ಹೇಳಿನಲ್ಲ. ಸೊ ಪ್ರೋಗ್ರಾಮ್ ಏನು ಅಂತ ಹೇಳಿದ್ನಲ್ವಾ, ಪ್ರೋಗ್ರಾಮ್ ಏನು ಅಲ್ಲ, ನಮ್ಮ ಅಬ್ಯಾಕಸ್ ಮಕ್ಕಳಿಗೆಲ್ಲ ಸರ್ಟಿಫಿಕೇಟ್ನ ಕೊಡೋದಿತ್ತು. ಹಾಗೆ ಮೊನ್ನೆ ಸ್ಟೇಟ್ ಲೆವೆಲಲ್ಲಿ ಎಕ್ಸಾಮ್ ನಡೆದಿತ್ತು. ಆ ಎಕ್ಸಾಮ್ನಲ್ಲಿ ವಿನ್ ಆಗಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ಟ್ರೋಫೀಸ್ ಕಳಿಸಿದ್ರು. ಆ ಟ್ರೋಫೀಸ್ ಕೂಡ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕಿತ್ತು. ಹಾಗಾಗಿ ಒಂದು ಪುಟ್ಟದಾಗಿ ಫಂಕ್ಷನ್ನ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಒಂಥರ ಫಂಕ್ಷನ್ ಅಂತ ಅಂದರೆ ಅಲ್ಲಿ ನಾವು ಮಕ್ಕಳಿಗೆ ಕೊಟ್ಟಿರುವಾಗ ಖುಷಿ ಅನಿಸುತ್ತೆ, ಮೆಮೊರೇಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಪುಟ್ಟದಾಗಿ ಒಂದು ಪ್ರೋಗ್ರಾಮ್ನ ಹಾಕ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಸರ್ಟಿಫಿಕೇಟ್ಸ್ ಎಲ್ಲದು ಕೂಡ ಮಕ್ಕಳದು ಲಿಸ್ಟ್ ಮಾಡಿಕೊಂಡು ಬರೀತಾ ಇದ್ದೀವಿ ಇವಾಗ. ಸೊ ಹಾಗೆ ಬೆಳಿಗ್ಗೆ ಎಲ್ಲ ಕ್ಲೀನಿಂಗ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕೆಲಸದವ್ರು ಬಂದಿದ್ದಾಗ ದೊಡ್ಡದಾಗ್ಬಿಡುತ್ತೆ ಪ್ರೋಗ್ರಾಮ್ ಮಾಡೋದಕ್ಕೆ, ಮೇಲ್ಗಡೆ ಟೆರೇಸಲ್ಲಿ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಬೆಳಗ್ಗೆ ಕ್ಲೀನಿಂಗ್ ಕೂಡ ಮಾಡಿಸ್ತಾ ಇದ್ದೀವಿ. ನಾವು ಕೂಡ ಹೆಲ್ಪ್ ಮಾಡೋಣ, ಒಬ್ಬರೇ ಆದರೆ ಕಷ್ಟ ಆಗುತ್ತೆ, ಕ್ಲೀನಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ಕೂಡ ಬಂದೆ. ನನ್ನ ಜೊತೆ ಮಕ್ಕಳು ಕೂಡ. ಅದರಲ್ಲೂ ಕೂಡ ಫುಲ್ಲು ಚಳಿ ಇದೆ, ಎರಡು ದಿನ ಆಯಿತು, ಆ ಚಳಿಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಆದರೂ ಕೂಡ ನೋಡಿ ಸೂರ್ಯ ಕೂಡ ಬಂದಿದ್ದಾನೆ, ಆದರೂ ಕೂಡ ಅಷ್ಟೊಂದು ಚಳಿ ಇದೆ. ಇನ್ನು ನಾನು ಸ್ವೆಟ್ರು ಹಾಕ್ಕೊಂಡೆ ಹಾಗೇ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಹೊರಗಡೆ ನೇಚರೆಲ್ಲ ಅಷ್ಟೇ ಕೋಲ್ಡಾಗಿ ಕಾಣಿಸ್ತಾಯಿದೆ. ಫುಲ್ಲು ನಮ್ಮ ಗುಡ್ಡ ಎಲ್ಲ ಕಾಣಿಸ್ದೇ ಇರೋ ಥರ ಫಾಗ್ ತುಂಬ್ಕೊಂಡ್ಬಿಟ್ಟಿರುತ್ತೆ ಬೆಳಗ್ಗೆ ಬೆಳಗ್ಗೆನೇ.
ಹೀಗೆ ಪಕ್ಷಿಗಳು ನೋಡಿ ಹೇಗೆ ಹಾರಾಡ್ತಾ ಇದೆ. ನೇಚರ್ ಅಂದರೆ ಹೊರಗಡೆ ಬಂದು ನೋಡಿದರೆ ಅದೊಂಥರ ಏನೋ ಖುಷಿ. ಮನೆಯಲ್ಲೇ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಕೆಲಸ ಮಾಡಬೇಕು ಕೆಲಸ ಮಾಡಬೇಕು ಅಂದ್ಕೊಳ್ತಿರ್ತೀವಿ. ಸ್ವಲ್ಪ ಹೊರಗಡೆ ಬಂದಾಗ ಎಷ್ಟು ಚೆನ್ನಾಗಿರುತ್ತಲ್ವ ನೇಚರ್ ಎಲ್ಲದೂ ಕೂಡ ಫೀಲ್ ಮಾಡಿಕೊಂಡು ಕೆಲಸ ಮಾಡುವಾಗ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಮಕ್ಕಳು ಕೂಡ ಫುಲ್ಲು ಎಂಜಾಯ್ ಮಾಡ್ತಾಯಿದ್ರು, ಅದು ನೋಡು ಇದು ನೋಡು ಅಂತ ಹೇಳ್ಬಿಟ್ಟು. ಸೊ ಮಂಕಿ ಬೇರೆ ಬೆಳಗ್ಗೆ ಟೈಮಲ್ಲಿ ಬಂದುಬಿಡ್ತವೆ ಅವು ಕೂಡ ಊರೊಳಗಡೆ. ಸೊ ಅವಕ್ಕೂ ಕೂಡ ಚೀರಾಡಿಕೊಂಡು ಅವಕ್ಕೂ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ಓಡಾಡಿಕೊಂಡು ಮಕ್ಕಳು ಆಟ ಆಡ್ಕೊಂಡಿದ್ರು. ಸೊ ಅಷ್ಟರಲ್ಲಿ ನಾವು ಕೆಲಸ ಕೂಡ ಮುಗಿದೋಯ್ತು. ಇವತ್ತು ಫಂಕ್ಷನ್ ಇದೆ, ಪ್ರೋಗ್ರಾಮ್ ಕೂಡ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಅದಕ್ಕಾಗಿ ಹೇಗಾಗುತ್ತೆ ಅಂತ ಟೆನ್ಷನಲ್ಲಿದ್ದೀನಿ ನಾನು ಕೂಡ, ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ನೆಕ್ಸ್ಟ್ ಹೇಗಿರುತ್ತೆ ಪ್ರೋಗ್ರಾಮ್ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ.